ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಕರ್ತನಲ್ಲಿ ನಾವು ದೇವರನ್ನ, ಯೇಸು ಕ್ರಿಸ್ತನನ್ನ ಸ್ತುತಿಯಾಗ ಮಾಡ್ತಾ ಇದ್ದೀವಿ. ಕರ್ತನು ಪರಿಶುದ್ಧನು, ಪರಿಶುದ್ಧನು. ನಮ್ಮನ್ನು ಕೂಡ ಪರಿಶುದ್ಧವಾಗಿ ಜೀವಿಸಬೇಕು ಅಂತ ನಮಗೆ ಕೃಪೆ ಕೊಟ್ಟಿದ್ದಾನೆ. ಕೃಪೆಯಿಂದ ಕೃಪೆಗೆ ಕರೆದೊಯ್ಯುವುದಕ್ಕೆ ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ನೋಡ್ರಿ, ಒಬದ್ಯನಿಗೆ, ಪ್ರವಾದಿಗೆ ದೈವ ದರ್ಶನವಾಯಿತು. ಕರ್ತನು ಯೆಹೋವ ಎದೋಮಿನ ವಿಷಯವಾಗಿ ನುಡಿ ನುಡಿದ ವಾಕ್ಯವು ಏನಂದರೆ, ಯೆಹೋವ ನಿನ್ನ ನಿಂದ ಬಂದ ಸಮಾಚಾರ ಕೇಳಿದ್ದೇವೆ. ಯೆಹೋವನಿಂದ ಒಂದು ವಾಕ್ಯವು ಬಂತು. ಏನು ಅಂತ ಅಂದರೆ, ಎದೋಮಿನ ನಾಶನ. ಯಾಕೆ ಈ ಎದೋಮನ ನಾಶನ ಅಂದರೆ, ಎದೋಮು ಯಾಕೋಬಗೆ ಮಾಡಿದ ದ್ರೋಹ ನಿತ್ಯನಾಶನಕ್ಕೆ ನಿರ್ಮೂಲ ಮಾಡಿದ್ದಾನೆ. ಅವಮಾನ, ನಿನ್ನನ್ನು ಬಿಟ್ಟು ಬಿಡುವುದಿಲ್ಲ, ಎಲ್ಲಿಗೆ ಹೋದರೂ ನಿನ್ನನ್ನು ಹಿಡ್ಕೊಡುತ್ತೆ. ಯಾಕೆಂದರೆ ಈ ಶರೀರ ತತ್ವಕ್ಕೆ ಇರುವ ಒಂದು ಸೂಚನೆ ಏನಂದರೆ, ಶರೀರಾಶೆ, ನೇತ್ರಾಶೆ, ಜೀವದ ಡಂಬೆ. ಅಂದರೆ ಈಗ ರಿಬ್ಕಾಳ ಅಂದರೆ ಇಸಾಕನ ಹೆಂಡತಿ ರಿಬ್ಕಾನ ಹೊಟ್ಟೆಯಲ್ಲಿ ಎರಡು ಜನಾಂಗಗಳು ಸುತ್ತಾಡ್ತಾ ಇದ್ವು. ಅದಕ್ಕೆ ದೇವರಿಗೆ ಪ್ರಾರ್ಥನೆ ಮಾಡಿದಾಳೆ. ಪ್ರಾರ್ಥನೆ ಮಾಡಿದರೆ ದೇವರು ಸದುತ್ತರವನ್ನು ಕೊಟ್ಟನು.
ಏನು, ನಿನ್ನ ಗರ್ಭದೊಳಗೆ ಎರಡು ಜನಾಂಗಗಳು ಇದ್ದಾರೆ, ಅವರು ತಮ್ಮನಿಗೆ ಅಣ್ಣನು ದಾಸನಾಗಬೇಕು. ಏಕೆ ಅಣ್ಣ ಹೇಳಿದ ಮಾತೆಲ್ಲ ತಮ್ಮ ಕೇಳೋದು ಇಲ್ಲ, ತಮ್ಮನಿಗೆ ದಾಸನಾಗಬೇಕು. ಯಾಕಿದಂತ ಹೇಳ್ತಾ ಇದ್ದೀನಿ ಅಂದರೆ, ಎದೋಮು ಯಾಕೋಬು ಇಬ್ಬರು ಅಣ್ಣ ತಮ್ಮಂದರು. ಇಬ್ಬರಲ್ಲಿ ಇಸಾಕನು ಯಾಕೋಬನನ್ನು ಆಶೀರ್ವದಿಸಿದ್ದಾನೆ. ಮೋಸ ಮಾಡಿ ಅದರ ಭಾಗ್ಯವನ್ನು ತೆಗೆದುಕೊಂಡಿದ್ದ. ಒಂದು ರಾತ್ರಿ ಪದ್ದರಾಮನಲ್ಲಿ ದೇವರ ದೇವರ ಸಂಗಡ ಹೋದ ಹೊಡೆದಾಡಿ ಯುದ್ಧ ಮಾಡಿ ದೇವರ ಸಂಗಡ ಯುದ್ಧ ಮಾಡಿ ಯಾಕೋಬನು, ನಾನು ಸುಳ್ಳು ಹೇಳಿದ್ದೇನೆ, ನಾನು ಮೋಸಗಾರನು, ನನ್ನಿಂದ ಇನ್ನೂ ಆಗೋದಿಲ್ಲ, ಇನ್ನು ನನ್ನನ್ನು ಆಶೀರ್ವದಿಸಬೇಕು ಅಂತಂದು ಹೇಳಿದಾಗ ಯಾಕೋಬನು ದೇವರು ಆಶೀರ್ವದಿಸಿ ಇಸ್ರಾಯೇಲ್ ಅಂತಂದು ನೇಮಕರಣ ಮಾಡಿದ್ದಾರೆ. ಹಾಗೆ ಈ ಎದೋಮನ ನಾಶನದಿಂದ ಏನಂದ್ರೆ, ಎದೋಮ ತನ್ನ ಜ್ಯೇಷ್ಠತ್ವವನ್ನು ಮಾರ್ಕೊಂಡ್ಬಿಟ್ಟ. ಆಗಲಿ, ಈಗ ನಾಲ್ಕರಲ್ಲಿ ನೋಡ್ರಿ, ನಿನ್ನ ಗೂಡು ನಕ್ಷತ್ರ ಮೇಲೆ ನೆಲೆಗೊಂಡಿದ್ದರು ಅಲ್ಲಿಂದ ನಿನ್ನ ಕೆಡುವು ಬಿಡ್ತೀನಿ, ನಿನ್ನ ನಾಶನ ಮಾಡ್ತೀನಿ, ಆಯಿತು ನಿನಗೆ ಅಂತ ಒಬದ್ಯ ಪ್ರವರ್ತನಿಗೆ ದೇವರು ಹೇಳಿದ್ದಾರೆ. ಅದು ನಿಜ. ಈ ಮಣ್ಣಿನ ಮಡಿಕೆ ಎಲ್ಲಿ ನಾವಿದ್ದೀವಿ, ಈ ಮಡಿಕೆ ಎಂದಾದರೂ ಒಂದಿನ ಮಣ್ಣಾಗಬೇಕು. ಈ ಮಡಿಕೆಯಲ್ಲಿ ನಮ್ಮ ಆತ್ಮ ಇದೆ ನೋಡಿದ್ರು, ಈ ಆತ್ಮ ದೇವರ ಹತ್ರಕ್ಕೆ ಹೋಗಬೇಕು ಅಂದರೆ, ಪರಲೋಕ ಹೋಗಬೇಕು ಅಂದರೆ, ಪರಲೋಕ ಭಾಗ್ಯವು ನಿಮಗೆ ಸಿಗಬೇಕು ಅಂದರೆ ಈ ಶರೀರವು ದಾಸನಾಗಬೇಕು ಆತ್ಮಕ್ಕೆ. ಅಂದರೆ ಆತ್ಮ ಹೇಳಿದಾಗೆ ಶರೀರ ಕೇಳಬೇಕು. ಅದರ ಸಲುವಾಗಿ ದೇವರು ಗಲತಿ ಐದನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ನಮಗೆ ಹೇಳ್ಕೊಟ್ಟಿದ್ದಾರೆ. ಏನಂತ? ಗಲತಿ ತೆಗಿರಿ, ಗಲತಿ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ವಚನ.
ನಾನು ಹೇಳುವುದೇನೆಂದರೆ, ಪವಿತ್ರಾತ್ಮನು ಆರಿಸಿಕೊಳ್ಳ ಅನುಸರಿಸಿಕೊಳ್ಳು ನಡೆದುಕೊಳ್ಳ್ರಿ. ಆಗ ನಿರು ನೀವು ಶರೀರ ಭಾವವನ್ನು ಅಭಿಲಾಷೆಗಳನ್ನು ಎಷ್ಟು ಮಾತ್ರಕ್ಕೂ ನೆರವೇರಿಸುವುದಿಲ್ಲ. ಯಾಕೆಂದರೆ ಶರೀರ ಭಾವದವರು ಅಭಿಲಾಷೆಗಳು ಆತ್ಮನಿಗೆ ವಿರುದ್ಧವಾಗಿವೆ, ಆತ್ಮನಿಗೆ ವಿರುದ್ಧವಾಗಿವೆ. ಶರೀರ ಕಾರ್ಯಗಳೆಲ್ಲ ಈ ದುರಾಚಾರ, ದುಷ್ಟತನ, ಮಾತು ಕೇಳಲ್ಲ, ಆತ್ಮ ಆತ್ಮಕ್ಕೆ ನೋಡ್ರಿ. ಶರೀರ ಭಾವ ಏನಂದರೆ ಜಾರತ್ವ, ಬಂಡತನ, ನಾಚಿಕೆಟ್ಟತನ, ವಿಗ್ರಹಾರಾಧನೆ, ಎಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷ, ಭೇದ, ಇವೆಲ್ಲ ಕೂಡ ಶರೀರ ಕಾರ್ಯಗಳು. ಎದೋಮು ಶರೀರಕ್ಕೆ ಕನೆಕ್ಟ್ ಆಗಿದ್ದಾನೆ. ಮಣ್ಣು, ಮಣ್ಣಿನ ಮಡಿಕೆ ಒಂದಿನ ಮಣ್ಣಾಗಬೇಕು. ಈ ಶರೀರದಲ್ಲಿದ್ದಾಗ ನಮ್ಮ ಆತ್ಮವನ್ನು ಯೇಸು ಕ್ರಿಸ್ತನನ್ನು ಪ್ರಾರ್ಥನೆ ಮಾಡೋಣ. ಏನಂತ? ನೀನು ನಂಬಿದರೆ ಈ ಮಣ್ಣಿನ ಮಡಿಕೆಯಲ್ಲಿದ್ದಾಗ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ರಕ್ತ ಸುರಿಸಿದ್ದಾನೆ, ಎದ್ದು ಬಂದಿದ್ದಾನೆ, ನಮ್ಮನ್ನು ಕೂಡ ನಮ್ಮನ್ನು ಕರೆದೊಯ್ಯುತ್ತಾನೆ, ಒಂದಿನ ಬರುತ್ತೆ ಅಂತ ನೀನು ನಂಬಿದರೆ ನೀನು ಪರಲೋಕಕ್ಕೆ ಹೋಗ್ತೀಯ, ಪರಲೋಕ ಭಾಗ್ಯವನ್ನು ನೀನು ಹೊಂತೀಯ. ಈ ಶರೀರದಲ್ಲಿ ಇರ್ಬೋ ಇರುವವರಿಗೆ ಇದು ದೇವರ ಸತ್ಯ. ಈ ಸತ್ಯವನ್ನು ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು. ಏಕೆಂದರೆ ತನ್ನ ಕುಮಾರನಿಗೆ ಅಧಿಕಾರ ಕೊಟ್ಟಿದ್ದಾನೆ ಭೂಮಿ ಮೇಲೆ, ಪರಲೋಕದಲ್ಲಿ. ಅವರು ಹೇಳಿದಾಗೆ ನಡಿಬೇಕು. ಏಕೆಂದರೆ ಸಿಲುಬು ಹತ್ತ ಅಂದ್ರೆ ಹತ್ತಿದ್ದಾನೆ. ಈ ಶರೀರ ಮಣ್ಣು ಮಣ್ಣಾಗುತ್ತೆ, ಆದರೆ ಈ ಆತ್ಮ ಯುಗ ಯುಗಗಳು ಇರಬೇಕು ಅಂದರೆ ನಮಗೆ ದೇವರು ಕೊಟ್ಟ ವಾಗ್ದಾನ ನೆರವೇರಬೇಕು ಅಂದರೆ ನಂಬಿಕೆಯಿಂದ ದೇವರನ್ನು ನಾವು ಬಲಗೊಳ್ಬೇಕು, ಸ್ಥಿರಗೊಳ್ಬೇಕು, ಸಿದ್ಧಗೊಳ್ಬೇಕು.
ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ ಸ್ತೋತ್ರ. ಇದೇ ಒಂದು ನಾಶನ. ಇದೇವು ಯಾಕೆ ಶರೀರ ಆತ್ಮಕ್ಕೂ ಆತ್ಮ ಶರೀರಕ್ಕೂ ವಿಭೇದವಾಗಿದ್ದೇವೆ ತಂದೆ? ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಅಪ್ಪ, ಯುಗ ಯುಗಗಳು ನಮ್ಮೊಂದಿಗೆ ನೀನಿರ್ತೀಯ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಪ್ರೀತಿಸ್ತಾ ಇದೀಯಾ, ನಮ್ಮನ್ನು ಬಲಗೊಳಿಸ್ತಿದ್ದೀಯಾ, ನಮ್ಮನ್ನು ಸ್ಥಿರಗೊಳಿಸ್ತೀಯ. ನಿನಗೆ ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.